ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ಸಾಗರ ನಾಟ್ಯತರಂಗದಿಂದ ನಡೆದ ರಾಷ್ಟ್ರೀಯ ಸಂಸ್ಕೃತಿ ಸಪ್ತಾಹ ಸಂಪನ್ನ ವಿಶೇಷದೊಂದಿಗೆ ನಾನು ರಮೇಶ್ ಹೆಗಡೆ ಗುಂಡುಮನೆ. ಹೊರ ಜಗತ್ತಿನಲ್ಲಿ ಗುರು ಶಿಷ್ಯ ಪರಂಪರೆ ಮರೆಯಾಗುತ್ತಿರುವ ಈ ಕಾಲಘಟ್ಟದಲ್ಲಿ ಅದರ ಉಳಿವು ಇರುವುದನ್ನು ನೋಡುವುದಕ್ಕೆ ಸಾಧ್ಯವಾಗುವುದು ಕಲಾ ಕೇಂದ್ರಗಳಲ್ಲಿ ಮಾತ್ರ ಎಂದು ನಗರಸಭೆಯ ಮಾಜಿ ಅಧ್ಯಕ್ಷ ಟಿ ಡಿ ಮೇಘರಾಜ್ ಹೇಳಿದರು. ನಾಟ್ಯತರಂಗ ಟ್ರಸ್ಟ್ ಇಲ್ಲಿನ ನೃತ್ಯ ಭಾಸ್ಕರ ಸಭಾಂಗಣದಲ್ಲಿ ಏರ್ಪಡಿಸಿರುವ ರಾಷ್ಟ್ರೀಯ ಸಂಸ್ಕೃತಿ ಸಪ್ತಾಹದ ಸಮಾರೋಪದಲ್ಲಿ ಅವರು ಮಾತನಾಡುತ್ತಿದ್ದರು. ಆಧುನಿಕ ಶಿಕ್ಷಣ ವ್ಯವಸ್ಥೆಯಲ್ಲಿ ಕಲಿಸಿದ ಗುರುಗಳಿಗೆ ಗೌರವ ಯಾವ ರೀತಿ ಸಿಗುತ್ತಿದೆ ಎಂಬ ವಿಷಯ ಪ್ರಸ್ತುತ ಎಲ್ಲರಿಗೂ ಅರಿವಿದೆ. ಇಂತಹ ವೇಳೆ ಅದನ್ನು ಉಳಿಸಿಕೊಂಡು ಹೋಗುತ್ತಿರುವುದು ನಮ್ಮ ಭಾರತೀಯ ಸಂಸ್ಕೃತಿಯ ಕಲಾ ಪರಂಪರೆಯಲ್ಲಿ ಮಾತ್ರ ಎನ್ನುವುದು ನಮ್ಮ ದೇಶಕ್ಕೆ ಕಲಾ ಸಂಸ್ಕೃತಿ ಎಷ್ಟು ಮುಖ್ಯ ಎನ್ನುವುದನ್ನು ಸಾರುತ್ತದೆ ಎಂದು ಹೇಳಿದರು. ಕಲಾ ಪೋಷಕರಾದ ಶ್ಯಾಮಲಾ ರವಿ ಹೆಗಡೆ ಸಿದ್ದಾಪುರ, ಹೋಟೆಲ್ ಮಾಲೀಕರ ಸಂಘದ ರಾಜ್ಯ ಉಪಾಧ್ಯಕ್ಷ ಎಚ್ ಎನ್ ಉಮೇಶ್, ನಾಟ್ಯತರಂಗ ಮುಖ್ಯಸ್ಥ ವಿದ್ವಾನ್ ಜನಾರ್ದನ್ ಮಾತನಾಡಿದರು. I V Hegde ಅಧ್ಯಕ್ಷತೆ ವಹಿಸಿದ್ದರು. ಸಮುದ್ಯತ, ಸಮನ್ವಿತ, ವರದಾ ಜನಾರ್ದನ್, ಶಮಾ ಕಿರುವಳಗೆ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು. ನಂತರ ವಿದೂಷಿ ರಾಜಲಕ್ಷ್ಮಿ ಕಾನುಗೋಡು ಅವರಿಂದ ಭರತನಾಟ್ಯ ಹಾಗೂ ಗುರು ವಿದ್ವಾನ್ ಜನಾರ್ದನ್ ಸಂಯೋಜನೆಯಲ್ಲಿ ನಳದಮಯಂತಿ ನೃತ್ಯ ರೂಪಕ ವಿಶೇಷವಾಗಿ ಮೂಡಿಬಂತು.
ಶಿಷ್ಯ ಪರಂಪರೆ ಅಂತಕ್ಕಂಥದ್ದು ಕಳೆದು ಹೋಗ್ತಾ ಇದೆ. ಒಂದು ಕಾಲ ಇತ್ತು, ಪದವಿ ತರಗತಿಗೆ ಹೋದ್ಮೇಲೆ ಅಥವಾ ಅದಕ್ಕಿಂತ ಹೆಚ್ಚಿನ ತರಗತಿಗೆ ಹೋದ್ಮೇಲೆ ಆ ಗುರುಗಳನ್ನ ಏಕವಚನದಲ್ಲಿ ಅವನು ಬಂದ ಅಂತ ಹೇಳ್ಕಂದ್ರೆ ಅದೊಂದು ಹೆಗ್ಗಳಿಕೆ, ಅದೊಂದು ಹಿರಿಮೆ ಅಂತಕ್ಕಂಥ ನಮ್ಮಂತ ಪೋಲಿ ಹುಡುಗರದ್ದು, ಎಲ್ಲ ವಿದ್ಯಾರ್ಥಿಗಳದ್ದಲ್ಲ ಇತ್ತು. ಅದೀಗ ಸ್ವಲ್ಪ ಪ್ರೀಪೋನ್ ಆಗಿದೆ, ಪ್ರಿಮೆಚೂರ್ ಆಗಿದೆ. ಏಳು ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ ಆ ಗುರುವನ್ನ ಇದ್ದಾರೆ, ಅತಿಥಿ ಉಪನ್ಯಾಸಕರು ಇದ್ದಾರೆ, ಕೆಲವರು ಉಪನ್ಯಾಸಕರು ಇದ್ದಾರೆ, ಗುರುವನ್ನ ಆಕೆ ಅವ ಅಂತೇಳಿ ಏಕವಚನದ ಸಂಬೋಧಿಸ್ತಕ್ಕಂಥದ್ದು ಒಂದು ಹವ್ಯಾಸವಾಗಿ ಮಾರ್ಪಟ್ಟಿರ್ತಕ್ಕಂಥದ್ದು ಅತ್ಯಂತ ವಿಷಾದದ ಸಂಗತಿ. ಗುರು ಬ್ರಹ್ಮ ಗುರು ವಿಷ್ಣು ಎಲ್ಲದನ್ನೂ ಹೇಳ್ತೀವಿ, ಆದ್ರೆ ಸಮಾಜದಲ್ಲಿ ಕಳೆದು ಹೋಗ್ತಾ ಇರ್ತಕ್ಕಂಥ ವಿಷಯ ಯಾವುದು ಅಂತಂದ್ರೆ ಇದಾಗಿದೆ. ಆದ್ರೆ ನಾಟ್ಯ ತರಂಗಕ್ಕೆ, ನೃತ್ಯ ಭಾಸ್ಕರಕ್ಕೆ ಬಂದ್ರೆ ಶೈಕ್ಷಣಿಕವಾಗಿ ಮಹೋನ್ನತ ಸಾಧನೆ ಮಾಡಿರ್ತಕ್ಕಂಥ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳು ಈ ತರಗತಿಗೆ ಬಂದಾಗ ಅವರ ಬಾಡಿ ಲ್ಯಾಂಗ್ವೇಜ್ ಅಂತ ನಾವೇನ್ ಹೇಳ್ತೀವಿ, ಆ ದೈಹಿಕ ಪರಿಭಾಷೆ, ಅವ್ರು ನಮಸ್ಕರಿಸ್ತಕ್ಕಂಥದ್ದು, ಅವ್ರ ವಿನಯ, ಗುರು ಶಿಷ್ಯ ಪರಂಪರೆಯ ಪುನರುತ್ಥಾನ ಈ ರೀತಿಯ ಶಾಲೆಗಳಲ್ಲಿ ನಡೀತಾ ಇದೆ, ನೃತ್ಯ ಭಾಸ್ಕರದಲ್ಲಿ ನಡೀತಾ ಇದೆ ಅಂತ ಹೇಳೋದಕ್ಕೆ ಹೆಮ್ಮೆ ಮತ್ತು ಗರ್ವ ಆಗತ್ತೆ. ಆ ರೀತಿಯ ಕಾರ್ಯಕ್ಕೆ ತಾವು ಭಾಜನರಾಗಿದ್ದೀರಾ, ಮುನ್ನುಡಿಯನ್ನ ಬರೆದಿದ್ದೀರಾ, ಹೊಸ ಭಾಷೆಯನ್ನ ಬರೆದಿದ್ದೀರಾ, ಸಂಸ್ಕಾರಯುತ ಸಮಾಜದ ಪುನರ್ ಸಾಕಾರಕ್ಕೆ ನಿಮ್ಮ ಕೊಡುಗೆ ಅಪಾರ, ನಿಮ್ಮ ಸಂಸ್ಥೆಯ ಕೊಡುಗೆ ಅಪಾರ ಅಂತಕ್ಕಂಥ ಮಾತನ್ನ ಮಾತ್ರ ಈ ಸಂದರ್ಭದಲ್ಲಿ ಹೇಳ್ತಾ.
ಎಲ್ಲ ಕ್ಷೇತ್ರಗಳಲ್ಲಿ ವಿನೂತನತೆಗಳು, ಆವಿಷ್ಕಾರಗಳು, ಸುಧಾರಣೆಗಳು, ಪ್ರಯೋಗಗಳು ನಡೆಯುತ್ತೆ. ಭರತನಾಟ್ಯದಲ್ಲಿ ಅದು ಕಷ್ಟ ಅಂತೇಳಿ ಹೇಳ್ತಾರೆ. ಆದರೆ ಇದೇ ಸಂಸ್ಥೆಯ ವಿದ್ಯಾರ್ಥಿಗಳು ಗಣಪತಿ ಕಥನ ಅಂತ ಹೇಳಿ ಮಾಡಿದ್ರು ಅಂತ ಹೇಳಿ ಕೇಳಲ್ಪಟ್ಟು, ಆ ಕಥನದ ಕೊನೆಯ ಭಾಗದಲ್ಲಿ ಆ ಗಣಪತಿಯ ಮೂರ್ತಿ ಪ್ರತಿಷ್ಠಾಪನೆ ಆಗ್ಬೇಕಿದ್ರೆ ಪ್ರತಿಷ್ಠಾಪನೆ ಆಗಬೇಕಿದ್ರೆ ಇಲ್ಲಿದ್ದ ಸಭಿಕರು ಮಂತ್ರಮುಗ್ಧರಾಗಿದ್ರು ಅಂತ ಹೇಳಿ ಇಲ್ಲಿ ನೆರೆದಿಂತ ಪ್ರೇಕ್ಷಕರು ಬೇರೆ ಕಡೆ ಮಾತನಾಡಿದ್ದನ್ನ ನಾನು ಕೇಳಿದೆ. ಆ ರೀತಿಯ ಪ್ರಯೋಗಕ್ಕೆ ಈ ವೇದಿಕೆ ಕಾರಣೀಭೂತ ಆಗಿತ್ತು. ಅದು ಒಂದು ಮುಖ್ಯಾಂಶಗಳಲ್ಲೊಂದು ಹೈಲೈಟ್ಸ್ ಆಫ್ the ಸಪ್ತಾಹ ಅಂತ ಹೇಳೋದಕ್ಕೆ ಹೆಮ್ಮೆ ಮತ್ತು ಗರ್ವ ಆಗತ್ತೆ. ವಂಶವಾಹಿನಿ ಸಂಸ್ಥೆಯಿಂದ ಇಲ್ಲಿ ಯಕ್ಷಗಾನದ ಸಪ್ತಾಹ ನಡೆದಿದ್ದನ್ನು ನಾವು ನೋಡಿದ್ವಿ. ಏಳು ದಿನಗಳ ಕಾಲ ಯಕ್ಷಗಾನ ಪ್ರಿಯರಲ್ಲಿ ನಾವು ನೋಡಿದ್ವಿ, ಪ್ರೇರಣೆ ಕೊಟ್ಟಿತ್ತು. ನಿನ್ನೆ ನಿನ್ನೆನೋ ಮೊನ್ನೆನೋ ಭಸ್ಮಾಸುರ ಮೋಹಿನಿ ನಿನ್ನೆ ಈ ಪ್ರಸಂಗ ಇಲ್ಲಿ ನಡೆದಿತ್ತು. ಅರ್ಥಗಾರರು ಇಲ್ಲಿ ಅರ್ಥ ಹೇಳಿದ್ದು ಒಂದು ಕಡೆಗಾದ್ರೆ ಅದಕ್ಕೆ ಶಕ್ತಿ ಭಾವನೆಯನ್ನು ತುಂಬತಕ್ಕಂತಹ ಭರತನಾಟ್ಯದ ಮುಖಾಂತರ ಆ ಅರ್ಥವನ್ನು ಬಿಂಬಿಸ್ತಕ್ಕಂಥ ಕಾರ್ಯ ಈ ಸಂಸ್ಥೆಯ ಶಿಕ್ಷಣಾರ್ಥಿಗಳಿಂದ ಆಗಿ ಹೊಸ ಪ್ರಯೋಗಕ್ಕೆ ನಾಂದಿ ಆಯಿತು ಅಂತಕ್ಕಂಥದ್ದು ಅತ್ಯಂತ ಹೆಮ್ಮೆಯ ಸಂಗತಿ ಹೇಳಲಿಕ್ಕೆ ಬಯಸ್ತೇನೆ.
ಮನುಷ್ಯತ್ವ ಇದ್ದಿದ್ದರಿಂದಲೇ ಇಂಥದೊಂದು ಕಲಾ ಸಂಸ್ಥೆ, ಕಲಾ ಸಂಸ್ಕೃತಿ ಇಂದು ಬೆಳಗುತ್ತಾ ಇರೋದು.
ಜಯ ಶ್ರೀ ವೈಕುಂಠ ಮುಕುಂದ ಹರಿ ಪದ್ಮ.
ವಕ್ಷಸ್ಥಲ ತೇಜದಿ ಹೊಳೆಯುವ ರಂಗಸ್ಥಲ ನಡೆಯಲಿ ಧೀರ ದೂರದಲ್ಲಿ ಶೂರ ಭಾವ ಭುವಿಯೆಡೆಗೆ ಕುಲವನು ಕಲ್ಪಿಸಲೆಲ್ಲೆಡೆಗೆ.
ಪ ಸ ನಿ ದ ಪ ನಿ ದ ಪ ಗ ಪ ಮ ಗ ರಿ ಸ ನಿ.
ಕಾಣಿರೆ ಎನ್ನ ಪತಿಯನ್ನು ಕಾಣಿರೆ ಜಲದೊಳೀಜುವ ಮರಾಳವಳೆ.
ರವಿಯ ವೀಕ್ಷಿಸುತ್ತ ಅರಸಿಪರು ದುಃಖದಲ್ಲಿ. ತನನು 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 ನನು ತನನು. ಆ, ಆ, ತನನು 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 ಆ ತನನು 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 ತನನು. ವಿಷವಾವರಿಸಿತು ಅರಸನ ತನುವನು. ಕಾರ್ಕೋಟಕವು ಕಡಿದು ವಿಷವಾವರಿಸಿತು ಅರಸನ ತನುವನು. ಗತಿಗೊಂಡ ಭೂಪನು ಕೇಳಿದನು ಉರಗವನು ನಾನು.